ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ರುಚಿಕರವಾದ ಮೂಲಂಗಿ ಸಾಂಬಾರ್, ಅಂದರೆ ಮೂಲಂಗಿ ಹುಳಿ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ರುಚಿಕರವಾಗಿರುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ರೆಡಿ ಆದಮೇಲೆ ಈ ರೀತಿ ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಡಬೇಕು. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದೆ, ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ತುಂಬಾ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮೂಲಂಗಿ ಹಸಿಮೆಣಸಿನ್ಕಾಯಿ ಹಾಕಿ ಹುಳಿ ಮಾಡ್ತೀವಲ್ಲ, ಆ ರೀತಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಈ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ, ನಮಗೆ ಒಂದು ಸತಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಯಾವ ರೀತಿ ಮಾಡಿದೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಓಕೆ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಮರಿಬೇಡ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನು ಒಂದು ಲೋಟದಷ್ಟು ಬೇಳೆ ಹಾಕಿ, ತೊಗರಿಬೇಳೆ ಹಾಕಿ ಬೇಯಿಸ್ಕೊಳ್ಬೇಕು. ತದನಂತರ ನಾನು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳ್ತಾ ಹೋಗ್ತೀನಿ. ನಾನು ಅದೇ ಮೂಲಂಗಿ ಹುಳಿ ಯಾವ ರೀತಿ ಮಾಡ್ಬೋದು, ಹಸಿಮೆಣಸಿನ್ಕಾಯಿ ಹೆಚ್ಚಾಕಿ ಮಾಡ್ತೀವಲ್ಲ ಅದು. ಇದು ಬೇಳೆ ಬೆಂದಾದಮೇಲೆ ನಾವು ಇವಾಗ ಒಂದೊಂದೇ ಆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊತ ಹೋಗಬೇಕು. ತೋರಿಸ್ತೀನಿ ನಾವು ಏನೇನು ತೊಗೊಳ್ಬೇಕು ಅಂತ, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ದೊಡ್ಡ ಸೈಜಿನ ಮೂಲಂಗಿ ತೊಗೊಂಡಿದ್ದೀನಿ. ಇವಾಗ ಚಿಕ್ಕದಾಗಿ ಹೆಚ್ಕೊಂಡು ನಾವು ಮೊದಲಿಗೆ ಇದನ್ನು ಹುರ್ಕೊಳ್ಬೇಕು ಫ್ರೆಂಡ್ಸ್. ಫ್ರೈ ಟೈಪ್ ಮಾಡ್ಕೊಳ್ಬೇಕಲ್ಲ, ತೋರಿಸ್ತೀನಿ ನಾನು ನಿಮಗೆ. ಎರಡು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಮತ್ತು ಕರಿಬೇವು ತೊಗೊಳ್ಬೇಕು, ಜೀರಿಗೆ ತೊಗೊಳ್ಬೇಕು, ಜೊತೆಗೆ ಇದು ಹಸಿಮೆಣಸಿನ್ಕಾಯಿ ಮತ್ತು 3 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಈ ಸೈಜಿತ್ತು. ನಾನು ಒಂದು ಲೋಟದಷ್ಟು ಹಾಕಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಬೇಳೆ ಅಷ್ಟು ಹಾಕಿದ್ದೀನಿ. ಇದು ಬೇಳೆ ಬೆಂದಿದೆ ತಾನೆ. ಇದು ಎಲ್ಲ ನಾನು ಇವಾಗ ಮೂಲಂಗಿ ಚಿಕ್ಕದಾಗಿ ಹೆಚ್ಕೊಂಡು ಹುರ್ಕೊಳ್ಬೇಕು. ಇದನ್ನು ಹೆಚ್ಕೊತೀನಿ. ಇದು ಒಗ್ಗರಣೆ ಕೊಡಬೇಕಾದ್ರೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್ ಯಾವ ರೀತಿ ಮಾಡ್ಬೋದು ಅಂತ. ತುಂಬ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೊಳ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು ಮೂಲಂಗಿ ಅಲ್ವಾ. ಅದ್ರ ಸೊಪ್ಪನ್ನು, ಮೂಲಂಗಿನ ಸೊಪ್ಪನ್ನು ಉಪಯೋಗಿಸ್ತಾರೆ ರೊಟ್ಟಿ ಒಳಗೆ ತಿನ್ನೋಕು, ಮತ್ತು ಅದನ್ನು ಪಲ್ಯನ ಮಾಡ್ಕೊಂಡು ಹಾಗೆ ಹಸೆ ತಿನ್ನೋಕ್ಕಾಗೋದಿಲ್ಲ ಅಂದರೆ ಪಲ್ಯ ಮಾಡ್ಕೊಂಡು ತಿನ್ಬೋದು. ಮೋಷನ್ ಕ್ಲಿಯರ್ ಆಗುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ರೀತಿಯಾಗಿಯೂ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಮೂಲಂಗಿ ತಿನ್ನಬೇಕು. ಇವಾಗ ನಾನು ಚಿಕ್ಕದಾಗಿ ಹೆಚ್ಚಿ ಹುರ್ಕೊಳೋಣ.
ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾವು ಮೂಲಂಗಿನ ಈ ರೀತಿ ಹುರ್ಕೊಳ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ಸಾಕು. ಒಂದು ಸ್ವಲ್ಪ ಲಾಸ್ಟಿಗೆ ತೋರಿಸ್ತೀನಿ ಯಾವ ರೀತಿ ಆಗಿರ್ತಾವಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಬೇಕು ಮೂಲಂಗಿನ. ಒಟ್ಟಿನಲ್ಲಿ ಸ್ಮೆಲ್ಲು ಜಾಸ್ತಿ ಬರಲ್ಲ ಅಂತ ಈ ರೀತಿ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಂಡಾದ್ಮೇಲೆ ನಾವು ತೊಳೆದು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಅದ್ರೊಳಗೆ ಡೈರೆಕ್ಟ್ ಹಾಕ್ಬಿಡ್ಬೇಕು. ಓಕೆನಾ? ನೋಡಿ ಫ್ರೆಂಡ್ಸ್, ಮೊದಲಿಗೆ ಒಗ್ಗರಣೆಗೆ ಇಟ್ಕೊಳ್ಳೋಣ. ಇವಾಗ ಆಯಿಲ್ ಹಾಕಿದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ರಿ. ಮತ್ತು ನಾನು ಇವಾಗ ಜೀರಿಗೆ ಸಾಸಿವೆ ಹಾಕಬೇಕು ಎಣ್ಣೆ ಕಾದ ನಂತರ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕಿದ್ರೆ ಚಟಪಟ ಅಂತ ಸಿಡಿಯೋ ಸೌಂಡ್ ಕೇಳುತ್ತೆ ನಿಮಗೆ. ಕರಿಬೇವು ಹಾಕೋಣ. ಇವಾಗ ಬೆಳ್ಳುಳ್ಳಿ ಈರುಳ್ಳಿ ಒಗ್ಗರಣೆಗೆ ಹಾಕೋಣ. ಇವಾಗ ಫ್ರೆಂಡ್ಸ್, ಇದನ್ನ ಮೂಲಂಗಿನ ತೊಳೆದು ಡೈರೆಕ್ಟ್ ಬೇಳೆ ಒಳಗೆ ಹಾಕೋಣ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಫ್ರೈ ಆಗಿದೆ. ಇವಾಗ ಟೊಮೊಟೊ, ಹಸಿಮೆಣಸಿನ್ಕಾಯಿ ಹಾಕೋಣ. ಹಾಕಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಒಂದು 1/4 ಟೇಬಲ್ ಸ್ಪೂನು ನಾನು ಅರಿಶಿನ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟೇ ಸಾಕು ಅರಿಶಿನ. ನಾನು ಆರ್ಗ್ಯಾನಿಕ್ ಆಗಿ ತಯಾರು ಮಾಡಿರೋದು ಮನೆಯಲ್ಲೇ. ಅರಿಶಿಣದ ಕೊಂಬು ತಂದು ಕುಟ್ಟಿ ಪುಡಿ ಮಾಡಿರೋದು ಫ್ರೆಂಡ್ಸ್. ಇದನ್ನು ಹಾಕ್ತೀನಿ ಇವಾಗ, ಇಷ್ಟೇ ಸಾಕು. ಈಗಲೇ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕಂದರೆ ಅದು ಟೊಮೊಟೊ ಚೆನ್ನಾಗೇ ಸ್ಮ್ಯಾಶ್ ಟೈಪ್ ಆಗುತ್ತೆ, ಇದು ಮೆತ್ತಗಾಗುತ್ತೆ, ಈ ರೀತಿ ಚೆನ್ನಾಗೇ ಬೇಯುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಇಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ತದನಂತರ ನಾನು ಎಲ್ಲ ಸಾಂಬಾರೆಲ್ಲ ಕೂಡಿಸಿದ್ದಾದಮೇಲೆ ನಮಗೆ ಉಪ್ಪು ಸಾಲ್ಟೇಜ್ ಬಂದರೆ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಸಾಂಬಾರು ಮಸಾಲ ಪೌಡ್ರ್ ತೊಗೊಂಡಿದ್ದೀನಿ. ನಾವು ಸಾಂಬಾರಿಗೆ ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಮನೆಯಲ್ಲೇ, ಇದರಲ್ಲಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಇದನ್ನ ಇದರಲ್ಲಿ. ಓಕೆನಾ? ಈಗ ನಾನು ಇದರೊಳಗೆ ಸೇರಿಸ್ಬೇಕು. ಇದು ಏನು ನಾನು ಬೇಳೆ ಬೇಯಿಸ್ಕೊಂಡು ಇದನ್ನು ಮೂಲಂಗಿನ ತೊಳೆದು ಹುರಿದು ತೊಳೆದು ಹಾಕ್ಕೊಂಡಿದ್ದೀನಲ್ಲ, ಇದಕ್ಕೆ ಸೇರಿಸ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿದೆ ಒಗ್ಗರಣೆ. ಇವಾಗ ನಾನು ಸಾಂಬಾರನ್ನ ಇದರೊಳಗೆ ಸೇರಿಸ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮಗೆ ಇವಾಗ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಬೇಕೋ ನೀರು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತೀರಾ ನೀರಾದರೂ ಸರಿ ಇರಲ್ಲ, ತೀರಾ ಗಟ್ಟಿಯಾದರೂ ಸರಿ ಇರಲ್ಲ. ಇದು ಈ ಥರ ಮಾಡಿ ತುಂಬಾ ಟೇಸ್ಟ್ ಇರುತ್ತೆ. ಇವಾಗ ಕುದಿಬೇಕು. ಇದು ಕುದ್ದಾದಮೇಲೆ ನಿಮಗೆ ಕಾಯಿ ಬೇಕಂದರೆ ಹಸೆಕಾಯಿ ಹಾಕ್ಕೊಳ್ಬೋದು ತುರಿದು. ಮತ್ತು ಒಂದು ಸ್ವಲ್ಪ ಆದರೂ ಇಲ್ಲಾಂದರೆ ಪುಟಾಣಿ ಪೌಡ್ರ್ ಆದರೂ ಕಲಸಿ ಇದ್ರೊಳಗೆ ಹಾಕ್ಬೋದು. ತುಂಬಾ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ಇವಾಗ ಕುದಿಲಿಕ್ಕೆ ಬಿಟ್ಬಿಡ್ತೀನಿ, ಓಕೆನಾ?